ಈ ಡೌಟನ್ನ ಕ್ಲಿಯರ್ ಮಾಡಲೇಬೇಕು. ನಂಗೂ ಹರ್ಟ್ ಆಗುತ್ತೆ, ನಂಗೂ ಮನಸ್ಸಿದೆ. ಆಶೆ ಒಂದೇ ಚೌಟ್ ತಗೊಂಡು ಹಿಂಗೆ ಬಿಟ್ಟಿದ್ದೆ, ಇನ್ನೂ ಇನ್ನೂ ಆಯ್ತು ಬರೇ. ಅದು ಉಂಡುಗವ್ರೆ ಒಳ ಉಂಡುಗವ್ರೆ ಸಾರಿ ಕರ್ಮಗುರು. ಇವಳು ಈ ಗಸ್ಲಿ ಜೊತೆಗೆ ನಾನು ಬೇಯೋದೇನು ಸುಮ್ಮನೆ ಬಂದಿಲ್ಲ ಫ್ರೆಂಡ್ಸ್. ಇವಳು ಇನ್ನೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು, ಮುಗ್ದೊಂದ್ಸಲ ಹೇಳು ಅಂತ ಪಕ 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 ಪಕ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೆಯಲ್ಲಿ ಅವರೆಕಾಳು ಸಾರು ಮಾಡ್ತಾ ಇದ್ದೀನಿ. ಇದು ಕೂಡ ಬಂದು ತುಂಬ ದಿನಗಳ ನಂತರ. ಎಲ್ಲ ಒಂದು ಸಾರು ಅಥವಾ ಯಾವುದೋ ಒಂದು ತಿಂಡಿ ಅದು ತುಂಬ ದಿನ ಅಲ್ಲ, ಸ್ವಲ್ಪ ಅಂದರೆ ತುಂಬ ದಿನ ಅಂತಂದರೆ ಒಂದು ತಿಂಗಳ ಮೇಲೆ ಆಗಿರುತ್ತೆ. ಈ ಒಂದು ಸಾಂಬಾರು ಒಂದು ತಿಂಗಳ ಮೇಲಾಗಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಬೆಳಿಗ್ಗೆ ಬಂದು ನಾನು ಏನು ಮಾಡಿದ್ದೆ ಅಂದರೆ ರಾಗಿ ರೊಟ್ಟಿ ಮಾಡಿದ್ದೆ, ಚಟ್ನಿ ಮಾಡಿದ್ದೆ. ಖಂಡಿತ ಅದನ್ನು ಕೂಡ ನಾನು ಯಾವ ರೀತಿ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತಿನ ಒಂದು ವ್ಲಾಗಲ್ಲಿ. ಅದು ಕೂಡ ತುಂಬ ದಿನ ಆಗಿದ್ದಂಥದ್ದು. ಪ್ರತಿಯೊಂದೂ ಕೂಡ ತುಂಬ ದಿನ ಆಗಿರೋದೆ. ಇಬ್ಬರೇ ಇರೋದ್ರಿಂದ ಏನೋ ಗೊತ್ತಿಲ್ಲ ನನಗೂ ಕೂಡ. ಅದು ಯಾವುದೇ ಒಂದು ರೆಸಿಪಿ ಆಗಿದ್ರು ಈ ಸಮಥಿಂಗ್ ಏನು ಒನ್ ವೀಕ್ ಬ್ಯಾಕ್ ಮಾಡಿರೋಂಥದ್ದು ಯಾವುದೂ ಇಲ್ಲ. ನೀವು ಬೇಕಿದ್ರೆ ನನ್ನ ಬ್ಲಾಗಲ್ಲಿ ಚೆಕ್ ಮಾಡಿ ನೋಡ್ಬೋದು. ಒಂದು ತಿಂಗಳು ಹಿಂಚೇನೂ ಇಲ್ಲ, ತುಂಬ ದಿನ ಆಗೋಗಿದೆ. ಆಲ್ಮೋಸ್ಟ್ ನಾನು ಮಾಡಿಲ್ಲ ಅವರೆಕಾಳು ಸಾಂಬಾರು, ರಾಗಿ ರೊಟ್ಟಿನೂ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಅದನ್ನು ನಾನು ಮಾಡಿದ್ದೆ, ರಾಗಿ ರಾಗಿ ರೊಟ್ಟಿ ಹಾಗೆ ಕಡಲೆಕಾಯಿ ಕಾಯಿ ಕೊಬ್ಬರಿ ಹಾಕಿ ಮಾಡಿದಂಥ ಚಟ್ನಿ. ಹಾಗೆ ಇವತ್ತು ಈಗೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ನಾಳೆ ಸಮಥಿಂಗ್ ಏನೋ ಬೇರೆ ಸ್ಪೆಷಲ್ ಇದೆ ಮಾಡೋದು, ನೋಡೋಣ. I think ಅದು ಪ್ಲ್ಯಾನಲ್ಲಿ ಇದ್ದೀನಿ, ಈ ಥರ ಒಂದು ಮಾಡಬೇಕು ಒಂದು ರೆಸಿಪಿ. ಅದು ಕೂಡ ಲೈಫಲ್ಲೇ ಮಾಡಿದಿರೋಂಥದ್ದು. ಖಂಡಿತ ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಬಂದು ನಾನು ಮನೆಯಲ್ಲಿ ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಉಂಡುಗವರೆ ಒಳೆ ಉಂಡುಗವರೆ ಸಾರಿ ಉಂಡು ಅವರೆಕಾಳು ಅಂತಾರಲ್ಲ, ಏನಂತಾರೆ,
ಉಂಡವ್ರೆ ಕಾಳು.
ಉಂಡವರೆ ಕಾಳ ಏನೋ ದುಂಡವರೆ ಕಾಳು ಅಂತಾರೆ, ಗೊತ್ತಿಲ್ಲ ನನಗೆ ಫ್ರೆಂಡ್ಸ್. ಆ ಉಂಡವರೆ ಕಾಳಿನ ಸಾರು ನಾನು ಮಾ ಅಂದರೆ ನಾನು ಜಾಸ್ತಿ ಮಾಡಿಲ್ಲ, ಅದು ನಾನು ಜಾಸ್ತಿ ಇಚ್ಕೋರೆ ಬೇಳೆ ಸಾರು ಮಾಡಿರೋದು ಜಾಸ್ತಿ. ಇವಾಗ ಉಂಡವರ ಉಂಡವರೆ ಕಾಳಿನ ಸಾರು ಮಾಡ್ತಾ ಇದ್ದೀನಿ, ನಂಗೆ ಹೇಳಕ್ಕೆ ಬರ್ತಾ ಇಲ್ಲ. ಆದರೂ ಅದ್ರ ಸಾರು ಮಾಡ್ಕೊಂಡು ಊಟ ಮಾಡೋ ಆಸೆ ನನಗೆ. ಆ ಒಂದು ಸಾರನ್ನ ಮಾಡ್ತಾ ಇದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಬನ್ನಿ, ನಾನು ಇವಾಗ ಆ ಒಂದು ಉಂಡವರೆ ಕಾಳು ಸಾರು ಹೇಗೆ ಮಾಡ್ತೀನಿ ಏನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತಾ ಬನ್ನಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಹಾಗೆ ನಾನು ಉಂಡವರೆ ಕಾಳು ಸಾರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಬೆಳಿಗ್ಗೆ ರಾಗಿ ರೊಟ್ಟಿ ಚಟ್ನಿ ಮಾಡಿದಲ್ವ, ಅದನ್ನು ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನು ಏನೇನು ಓಜ್ಬೇಕೆಲ್ಲ ತೊಗೊಂಡು ಸೈಡಿಗೆ ಇಟ್ಟಿರ್ತೀನಿ. ಅಷ್ಟೊತ್ತಿಗೆ ನೀವು ಬೇಗ ಕಮ್ ಬ್ಯಾಕ್ ಆಗಿ, ಓಕೆನಾ, ನನ್ನ ವ್ಲಾಗಿಗೆ. ಓಕೆ, ಬೇಗ ಹೋಗಿ ರಾಗಿ ರೊಟ್ಟಿ ಹೇಗೆ ಮಾಡಿದೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಬನ್ನಿ.
ಫ್ರೆಂಡ್ಸ್, ಇವತ್ತು ಅರ್ಲಿ ಮಾರ್ನಿಂಗೇ ನಾನು ಎದ್ದು ಸ್ಟವ್ ಒರೆಸ್ತಾ ಇದ್ದೀನಿ. ಅಂದರೆ ನಾನು ಎದ್ದೇಳೋದು ಸುಮಾರು ಒಂದು ಏಳುವರೆಯಿಂದ ಎಂಟು ಗಂಟೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ರಾತ್ರಿ ಮಲ್ಕೊಳ್ಳುವಾಗ ಹನ್ನೆರಡರಿಂದ ಒಂದು ಗಂಟೆ ಆಗಿರುತ್ತೆ ಈ ಮೊಬೈಲ್ ನೋಡಿಕೊಂಡು, ಅಥವಾ ಮೊಬೈಲ್ ಮಧ್ಯಾಹ್ನದ ಟೈಮೇ ಸಿಗೋದಿಲ್ಲ ನನಗೆ. ಹಂಗಾಗ್ಬಿಟ್ಟು ನನಗೆ ಬೇಗ ಎದ್ದೇಳೋದಿಲ್ಲ ನಾನು. ಹಾಗಾಗಿ ಇವತ್ತು ಬೇಗ ಎದ್ದೆ. ಹಾಗಾಗಿ ಬೇಗ ಸ್ವಲ್ಪ ಸ್ಟವ್ ಒರೆಸಿದ್ದು, ಪಾತ್ರೆಗಳು ಪೆಂಡಿಂಗ್ ಬಿಟ್ಟಿದ್ದೆ ನಾನು. ಆಶ್ರಮಕ್ಕೆಲ್ಲ ತೊಳಸ್ಲಿಲ್ಲ. ಅವಳು ಅಲ್ಗೂ ಕೂಡ ಪಾತ್ರೆ ಒಂದಷ್ಟು ತೊಳೆದಿದ್ಲು ಊಟ ಮಾಡೋದಕ್ಕಿಂತ ಮುಂಚೆ. ಊಟ ಆದಮೇಲೆ ಮಿಕ್ಕಿದ್ದಂಥ ಪಾತ್ರೆಗಳನ್ನ ಏನೂ ತೊಳಸ್ಲಿಲ್ಲ, ನಾನೇ ಅದನ್ನೆಲ್ಲ ನೀಟ್ ಮಾಡಿದೆ. ಬೇಗ ಫಟಾಫಟ್ ಅಂತ ಕೆಲಸ ಆಗಿದ್ದಂಥದ್ದು. ಬೇಗ ಎದ್ದರೆ ಒಂಥರ ಮನಸ್ಸು ಉಲ್ಲಾಸವಾಗಿರುತ್ತೆ, ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಅಡುಗೆ ಮಾಡೋದಕ್ಕೂ ಖುಷಿಯಾಗಿರುತ್ತೆ. ಏನೋ ಒಂಥರ ದಿನ ಚರಿತ್ರೆ ಅಂತ ಏನು ಹೇಳ್ತಾರಲ್ವ, ದಿನಾನೂ ಕೂಡ ಈ ಥರ ಗ್ಯಾಸ್ ಸ್ಟವ್ ಒರೆಸಿ, ಗ್ಯಾಸು ಸ್ಲ್ಯಾಬು, ಪಾತ್ರೆ ಪಡಗ ಅವೆಲ್ಲ ನೀಟ್ ಮಾಡಿ ಇಡಬೇಕು, ನೀಟಾಗಿರಬೇಕು ಅಡುಗೆ ಮನೆ ಅಂದರೆ ತುಂಬಾ ಖುಷಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ನೋಡೋದಕ್ಕೆ ಒಂಥರ ಚಂದ ಅನಿಸುತ್ತೆ. ಎಲ್ಲ ಫಟಾಫಟ ಅಂತ ಕೆಲಸ ಅಂತೂ ಆಯಿತು. ನಾನು ರಾಗಿ ರೊಟ್ಟಿ ಮಾಡಲಿಕ್ಕೆ ಇಲ್ಲಿ ಸ್ಟವ್ ಹಚ್ಚಿ ಬೌಲ್ಗೆ ನೀರು ಹಾಕಿ ಅದಕ್ಕೆ ಉಪ್ಪಾಕಿ ನಾನು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ.
ಒಂದು
ಸ್ವಲ್ಪ ಕುದಿಯೋ ಮಟ್ಟಕ್ಕೆ ಬಂದ್ರೂ ಓಕೆನೆ ಅಥವಾ ಕುದ್ರೂ ಓಕೆನೆ ಅಂತಲೇ ಹೇಳ್ಬೋದು. ರಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಮಳ್ತಾ ಇದೆ. ಈ ಟೈಮಲ್ಲಿ ನಾನು ಜಲ್ಡೆ ಮಾಡಿದ್ದಂಥ ಹಸಿಟ್ಟೇನಿತ್ತಲ್ವ, ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ಅಡ್ರ ಬಡ್ರ ಸ್ವಲ್ಪ ನೀ ನೀದ್ ಮಾಡ್ಕೊತೀನಿ. ನೀಟಾಗಿ ಮುದ್ದೆ ಥರ, ಅಂದರೆ ಮುದ್ದೆ ನಾವು ಊಟ ಮಾಡೋದಕ್ಕೆ ಮಾಡ್ತೀವಲ್ಲ ಆ ರೀತಿನೇ ನಾನು ನಾದೋದಿಲ್ಲ. ಸುಮ್ಮನೆ ಅಡ್ರ ಬಡ್ರ ಅದನ್ನು ಮತ್ತೆ ತಿರ್ಗಾ ನಾನು ಮತ್ತೆ ಹಸಿಟ್ಟು ಹಾಕ್ಕೊಂಡು ಮತ್ತೆ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ಅದನ್ನು ನೀಟಾಗಿ ನಾದಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬೇಯಬೇಕು ಹಸಿಟ್ಟು, ಇಲ್ಲಾಂದರೆ ತುಂಬ ಟೈಮ್ ತಗೊಳುತ್ತೆ. ಇಲ್ಲ ಬೇಗ ಇದು ತೊಟ್ಟುವಾಗಲೇ ಅಥವಾ ಉಜ್ಜುವಾಗಲೇ ಅದು ಹರ್ಕೊಂಡೋಗೋ ಚಾನ್ಸ್ ಇರುತ್ತೆ. ಈ ಥರ ಮಾಡೋದ್ರಿಂದ ರೊಟ್ಟಿ ಅಷ್ಟಾಗಿ ಅರಿಯೋದಾಗಲಿ ಆ ಥರ ಎಲ್ಲ ಆಗೋದಿಲ್ಲ. ನಾನು ಈ ಥರ ಮಾಡೋದನ್ನ ಕಲ್
ರಾಗಿ ಹಿಟ್ಟಿಂದು ಕವರ್ ಇರಲಿಲ್ಲ, ಅದಕ್ಕೆ ಈ ಒಂದು ಆಶೀರ್ವಾದ ಗೋಧಿ ಹಿಟ್ಟಿನ ಒಂದು ಕವರ್ನ ಯೂಸ್ ಮಾಡಿಕೊಂಡು ಇವಾಗ ರಾಗಿ ರೊಟ್ಟಿ ಚೆನ್ನಾಗಿ ಮಾಡ್ತೀನಿ. ಅಕ್ಕಿ ರೊಟ್ಟಿ ಅದಕ್ಕೆ ಮೋಸ್ಟ್ಲಿ ಕೆಟ್ಟೋಗಿದ್ದು. ಈ ಇದ್ರದ್ದು ಕವರ್ ಎಷ್ಟು ದಪ್ಪ ಇತ್ತು ಚೆನ್ನಾಗಿ ರಾಗಿ ಹಿಟ್ಟಿಂದು. ಇರಲಿ ಬಿಡಿ. ಇದು ಸ್ವಲ್ಪ ಆರಬೇಕು ಫ್ರೆಂಡ್ಸ್. ಇದು ಆರಿದಾಗ ನಾವು ಇನ್ನೂ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಮಾಡಿ ಈ ಹಿಟ್ಟನ್ನ ಯೂಸ್ ಮಾಡಿಕೊಂಡು ನಾವು ಒಂದಷ್ಟು ದಪ್ಪ ಮುದ್ದೆ ಮಾಡ್ಕೋಬೇಕಾಗುತ್ತೆ. ಇದನ್ನೇ ನಾವು ಮಾಡೋದಕ್ಕಾಗಲ್ಲ. ಉಪ್ಪು ಹಾಕ್ಬಿಟ್ಟು ನೀರು ರಾಗಿ ಹಿಟ್ಟು ಈ ಒಂದು ಹದಕ್ಕಾಗಿದೆ ಸಾಕು. ನಾನು ಮಾಡೋ ರೀತಿ ತೋರಿಸ್ತೀನಿ ಫ್ರೆಂಡ್ಸ್, ನಂಗೆ ಇದಕ್ಕಿಂತ ಚೆನ್ನಾಗಿ ಮಾಡೋರು ಇದ್ದಾರೆ, ನಾನು ಈ ರೀತಿ ಮಾಡ್ತೀನಿ ಅಷ್ಟೇ.
ಮನೇಲಿ ರಾಗಿ ರೊಟ್ಟಿ ಮಾಡಿದರೆ ನಮ್ಮಮ್ಮರು ಅಥವಾ ನಮ್ಮ ಅಜ್ಜಿ ಈ ಥರ ರಾಗಿ ರೊಟ್ಟಿ ಯಾರಾದರೂ ಮಾಡಿದರೆ ನಾನು ತಿಂತಾನೇ ಇರಲಿಲ್ಲ. ಅದು ಅವ್ರು ಮಾಡೋ ರೀತಿ ಇಷ್ಟ ಆಗ್ತಿರ್ಲಿಲ್ಲ ಅಂತಲ್ಲ, ಒಂದು ಸ್ವಲ್ಪ ದಪ್ಪ ಮಾಡಿರೋರು. ಇನ್ನೊಂದು ಏನಂದರೆ ತಿನ್ನುವಾಗ ಬಾಯಿ ತುಂಬ ಬರೀ ಆ ರಾಗಿ ರೊಟ್ಟಿನೇ ಇರೋದು, ಅಗ್ಯಕ್ಕಾಗ್ತಾಯಿಲ್ಲ, ಈ ಥರ ಎಲ್ಲ ಆಗೋದು. ನಾನು ಈ ರೀತಿ ಮಾಡುವ ಮಾಡೋದನ್ನು ಕಲಿತ ನಂತರ ನಾನೇ ಬಯಸಿ ಬಯಸಿ ರಾಗಿ ರೊಟ್ಟಿ ಮಾಡ್ತೀನಿ. ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಲಟ್ಟಣಿಗೆಯಲ್ಲಿ ಚಪಾತಿ ಥರ ನಾ ಅದನ್ನು ಲಟ್ಸೋದ್ರಿಂದ ಅದು ಚೆನ್ನಾಗೇನೆ ಒಂಥರ ಚಪಾತಿದ ಅಷ್ಟು ಲೇಯರಲ್ಲೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನಾನಿಲ್ಲಿ ಚಟ್ನಿಗೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಶುಂಠಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಕಡಲೆ ಬೀಜ ಹುರ್ಕೊಂಡಿದ್ದೆ, ಹಾಗೆ ಅಣ್ಗಾಯಿ ಹಸಿರುಗಾಯಿ ತೊಗೊಂಡಿದ್ದೆ. ನಾನು ಚಟ್ನಿಗೆ ಅಣ್ಗಾಯಿ ಹಸಿರುಗಾಯಿನೇ ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಕಡಲೆ ತೊಗೊಂಡಿದ್ದೆ. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣಿನ ರಸನೂ ಹಾಕ್ತೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನಾನು ಮಿಕ್ಸಿಗೆ ಹಾಕೊಳ್ಳೋವಂಥದ್ದು ಫ್ರೆಂಡ್ಸ್. ಹುಣಸೆಹಣ್ಣು ಖಾಲಿಯಾಗಿದೆ, ನಾನು ರೇಷನ್ ತರುವಾಗಲೇ ತರೋವಂಥದ್ದು. ಹುಣಸೆಹಣ್ಣು ಬೇಗ ಖಾಲಿಯಾಗುತ್ತೆ, ತಿಂಗಳಿಗೆ ಕಾಲು ಕೆ ಜಿ ಮೇಲೆ ಖಾಲಿ ಮಾಡ್ತಾ ಇದ್ದೀನಿ ನಾನು ಹುಣಸೆಹಣ್ಣ. ಹಂಗಾಗಿ ಖಾಲಿ ಆಗಿಬಿಟ್ಟಿದೆ, ನೆಕ್ಸ್ಟ್ ತರಬೇಕು ನಾನು ಇವಾಗ.
ಇವಾಗ ಇಲ್ಲಿ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು, ಏನು ಅದನ್ನು ಮುದ್ದೆ ಥರ ಮಾಡಿಟ್ಟಿದ್ದಲ್ವ, ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನಾವು ಲಟ್ಟಿಸ್ಕೊಳ್ಳೋದಕ್ಕೆ ಯಾವ ರೀತಿ ಒಂದು ಕನ್ಸಿಸ್ಟೆನ್ಸಿ ಬೇಕೋ ಆ ಒಂದು ನಮಗೆ ಹದವಾಗಿ ನಾವು ನೋಡ್ಕೋಬೇಕು. ನಾವು ಮಾಡೋರಿಗೆ ಗೊತ್ತಾಗುತ್ತಲ್ವ ಯಾವ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಆ ಹಿಟ್ಟು ಅಂತೇಳಿ. ತುಂಬ ತೆಳ್ಳಗಾದ್ರೂ ಚೆನ್ನಾಗಿರೋದಿಲ್ಲ. ಅದನ್ನು ತೆಗೆದು ಮಾಮೂಲಿ ಚಪಾತಿ ಥರ ಅಲ್ಲ ಅದು, ಹಿಂಗೆ ಎತ್ಬಿಟ್ಟು ಹಿಂಗೆ ಸುಟ್ಬಿಡೋದಕ್ಕೆ ಅದು ಒಂದು ಕರೆಕ್ಟಾದ ಒಂದು ಹದದಲ್ಲೇ ಇರಬೇಕು. ಅದು ನೋಡಿಕೊಂಡು ನಾನು ಹಿಟ್ಟನ್ನ ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂತೇಳಿದರೆ ಮೈದಾ ಹಿಟ್ಟು ನೋಡ್ದಂಗೆ ಆಗುತ್ತೆ ನೋಡೋದಕ್ಕೇ. ತುಂಬಾ ಅಟ್ರಾಕ್ಟಿವ್ ಆಗಿ ಇರೋ ಇದು ನಿಜವಾಗ್ಲೂ ರಾಗಿ ಹಿಟ್ಟ ಅನ್ಬೇಕು, ಆ ಥರ ಒಂದು ಚಪಾತಿ ಥರ ಅದನ್ನು ಲಟ್ಸೋದಕ್ಕೆ ಈಸಿನೂ ಕೂಡ ಆಗಿದೆ. ಬಟ್ ಆದರೆ ಈಸಿಯಾಗಿ ರೊಟೇಟ್ ಆಗ್ತಾ ಇಲ್ಲ. ನಾನು ಕವರ್ನ ಸಹಾಯದಿಂದ ರೊಟೇಟ್ ಮಾಡ್ತಿರೋಂಥದ್ದು. ಇದಕ್ಕೆ ಆಯಿಲ್ನ ಅಪ್ಲೈ ಮಾಡಿದ್ರೇ ಈಸಿಯಾಗಿ ಬರೋಂಥದ್ದು. ಇನ್ನೊಂದು ನಾವು ಮುದ್ದೆ ಥರ ಮಾಡೋದ್ರಿಂದ ಅಲ್ಲಲ್ಲಿ ಅದು ಅಷ್ಟಾಗಿ ಅದು ಅರ್ಧೋಗೋದಾಯ್ತು, ಕಿತ್ತೋಗೋದಾಯ್ತು, ಈ ಥರದ್ದೇನೂ ಆಗ್ತಾಯಿಲ್ಲ. ನೀಟಾಗಿ ನಾವು ಅದನ್ನು ಸುಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಟ್ ಅದೇ ಚಪಾತಿಗಿಂತ ರೊಟ್ ರೊಟೇಟ್ ಆಗ್ತಾ ಇಲ್ಲ ಅಷ್ಟೇ. ಇದು ಕವರ್ನ ಸಹಾಯದಿಂದ ರೊಟೇಟ್ ಮಾಡೋದ್ರಿಂದ ತೆಳ್ಳಗೆ ಲಟ್ಟಿಸ್ಕೋಬೋದು ಅಂತ ಒಂದು ಹೆಲ್ಪ್ ಆಗುತ್ತೆ ಈ ಕವರಿಂದ ಅಂತಲೇ ಹೇಳ್ಬೋದು.
ಈ ರೀತಿ ನಾವು
ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಏನು ಮೀಶೋದಿಂದ ತೊಗೊಂಡಿದ್ದೆ ಅಲ್ವಾ ಒಂದು ಪ್ಯಾನ್, ಅದನ್ನು ನಾನು ಹೆಂಚನ್ನ ಇಟ್ಟಿದ್ದೀನಿ. ಇದು ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಹೆಂಚು ರೊಟ್ಟಿ ಸುಡೋದಕ್ಕೆ, ಚಪಾತಿ ಸುಡೋದಕ್ಕೆ ಬೇಗ ಅದು ಹೀಟಾಗುತ್ತೆ. ಮತ್ತು ತಿರ್ಗಾ ಅಷ್ಟಾಗಿ ನಮಗೆ ತವ ಮೇಲೆ ಸುಡುವಾಗ ಎಷ್ಟೊತ್ತು ಒಂದು ರೊಟ್ಟಿ ಸುಡುವಾಗ ಎಷ್ಟೊತ್ತು ಟೈಮ್ ತಗೊತಾ ಇತ್ತು. ಇವಾಗ ಹಾಗಿಲ್ಲ. ಈ ತವದಲ್ಲಿ ಒಂದು ಐದೈದು ನಿಮಿಷಕ್ಕೇ ಆಗೋಯ್ತು ಅಂತಲೇ ಹೇಳ್ಬೋದು. ಅಷ್ಟು ಈಸಿಯಾಗಿ ನಿಜವಾಗ್ಲೂ ಐಸ್ವೇರ್ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬೇಗ ರೊಟ್ಟಿ ಅಷ್ಟು ಈಸಿಯಾಗಿ ಸುಡೋದು ಅಂತಂದರೆ ಸುಮ್ಮನೆ ಅಲ್ವೇ ಅಲ್ಲ. ಅದೊಂದು ಬೇಜಾರ ನನಗೆ, ಈ ರೊಟ್ಟಿ ಅನ್ನೋದು ಬೇಗ ಸುಡೋದಕ್ಕೆ ಆಗೋದಿಲ್ಲ. ಏನೇ ತೆಳ್ಳಗಿದೆ ಅದು ಒಂದು ಲೇಯರ್ ಅಂದ್ರೂ ಕೂಡ ಅದು ಏನಂತಂದರೆ ಬೇಗ ಅದು ಬೇಗ ಬೇಯ್ತಾ ಇರಲಿಲ್ಲ. ಬಟ್ ಅದು ಅರ್ಧಂಬರ್ಧ ಅಂದರೆ ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರೋದಿಲ್ಲ. ಚಪಾತಿ ಆದರೆ ಓಕೆ, ನೀಟಾಗಿ ಹಿಂಗೆ ತೆಗ್ದು ಹಿಂಗೆ ಹಾಕ್ಬಿಡ್ಬೋದು. ಬಟ್ ಅದು ರೊಟ್ಟಿ ಅಂದರೆ ಚೆನ್ನಾಗಿ ಬಾಯ್ಲ್ ಆಗಲೇಬೇಕು. ಇದು ಈ ಒಂದು ಹೆಂಚಿನ ಸಹಾಯದಿಂದ ಐದೈದು ನಿಮಿಷಕ್ಕೂ ಒಂದೊಂದು ರೊಟ್ಟಿ ಆಗೋಯ್ತು. ನನಗಂತೂ ಇವತ್ತಿನ ಡೇ ಹೇಗೋಯ್ತು ಅಂದರೆ ಜಾದು ಥರ ಫಟ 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 ಅಂತ ಕೆಲಸ ಆಗೋಯ್ತು. ಯಾವುದೇ ಇನ್ಕಮ್ ಏನು ಬಂದಿಲ್ಲ ಫ್ರೆಂಡ್ಸ್. ನಾನು ಇಷ್ಟು ಖುಷಿಯಾಗಿ ಹೇಳ್ತೀನಿ ಅಂತ ಏನು ನಾನು ಅಂಥದ್ದೇನು ನಾನು ದುಡ್ಡು ಕಾಸಿಂದ ಏನು ನಾನು ಆ ಥರ ಹೇಳ್ತಾ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಚೆನ್ನಾಗಿ ಅಡುಗೆ ಕೆಲಸ ಕಾರ್ಯ ಎಲ್ಲ ಆಯಿತು. ರೆಸ್ಟು ತಗೊಂಡೆ, ಲೈವ್ಗೂ ಹೋಗಿದ್ದೆ, ತುಂಬ ಹೊತ್ತು ಚೆನ್ನಾಗಿ ಮಾತಾಡಿದೆ ಖುಷಿಯಿಂದ. ಇನ್ನೇನು ಎಂಡ್ ಮಾಡಬೇಕು ಅನ್ನೋಂಥ ಟೈಮಲ್ಲಿ ಸ್ವಲ್ಪ ಬೇಜಾರು ಅನಿಸ್ತು ಅಷ್ಟೇ ಬಿಟ್ಟರೆ ನಮ್ಮ ಖುಷಿನ ಕಿತ್ಕೊಳ್ಳೋರು ಅವ್ರಿಗೆ ಏನಿದೆ ಹಕ್ಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾ ನಾವೇನು ಪ್ರಾಣಿಗಳಂತೂ ಅಲ್ಲ, ಎಲ್ಲರೂ ಕೂಡ ಬುದ್ಧಿಜ್ಞಾನ ಇದ್ದೇ ಭೂಮಿ ಮೇಲೆ ಬದುಕ್ತಾ ಇರೋಂಥದ್ದು. ಜನಗಳಿಗೆ ಕೆಲವರಿಗೆ ಮೈಂಡಲ್ಲಿ ಅದನ್ನ ಇಟ್ಕೊಂಡು ಮಾತಾಡಿದರೆ ಬೆಟರ್ ಆಗಿರುತ್ತೆ. ಎಲ್ರಿಗೂ ಹೇಳ್ಕೊಂಬರೋಕ್ಕೆ ಸಾಧ್ಯ ಆದರೆ ಹೇಳ್ಕೊಂಬರ್ಲಿ, ಸುಮ್ಮನೆ ಯಾರೋ ಒಬ್ರು ಬೀದಿಗೆ ಸಿಕ್ಕಿದ್ರಂತ ಏನೇನೋ ಮಾತಾಡೋದು ಅಷ್ಟು ಸರಿ ಇಲ್ಲ ಅಂತ ನನ್ನ ಒಂದು ಒಪಿನಿಯನ್. ಅಂದರೆ.
ಉಲ್ಟಾ ಬಿಡ್ಸ್ತಿದ್ಯೇನ್ ಕತೆ ನೋಡು.
ಚಟ್ನಿ ಬರ್ತಾ ಇಲ್ಲ.
ಅಲ್ಲ, ಉಲ್ಟಾ ಬಂತು.
ಬರ್ತಾ ಇಲ್ಲ. ಓಯ್ ಗುಡ್ಡೆ, ಚಟ್ನಿ ಬರ್ತಾ ಇಲ್ಲ. ನಮ್ಮ ಆಸ ವೀಡಿಯೋ ಹೊಡ್ತಾಳೆ.
ಇವತ್ತು ಬಿಡು, ಊಟ ಇಲ್ಲ, ಒಂದು ಊಟ ರಜಾ.
ಫ್ರೆಂಡ್ಸ್, ಏನ್ ಗೊತ್ತಾ, ಹನ್ನೊಂದುವರೆಗೆ ಇವತ್ತು ಅಡುಗೆ ಮಾಡಿ ತಿಂಡಿ ಆಗ್ಬಿಟ್ಟಿದೆ. ಪಾಪ ಬೇಗ ಹಾಕೊಳ್ಳೋದು ಅಂದ್ರೆ ಏನ್ ನೋಡಿ ಫ್ರೆಂಡ್ಸ್, ಕರ್ಮ ಕರ್ಮ ಗುರು.
ಬಿಡತ್ತ, ಉಲ್ ಉಲ್ಟಾ ಬಿಸ್ತಿದ್ಯ, ಏನ್ ಕತೆ ನೋಡು.
ಬೀಚ್ ಇಲ್ಲ, ಇಲ್ಲಿ ಈ ಕಡೆಗೆ ರೊಟೇಟ್, ನಮ್ಮ ಕಡೆಗೆ ರೊಟೇಟ್
ಉಲ್ಟಾ ತಿರುತ್ತಿದೀಯಾ? ಮಾಡ್ಕಮ್ಮ ಆ ಕಡೆ, ನಿನ್ ಕಡೆಗೆ ಅನ್ಕನ್ಗೆ ಬಂತಲ್ಲ.
ಬಂತು. ಮಾರೇವಾ ಫ್ರೆಂಡ್ಸ್, ಏನ್ ನೋಡಿ ಫ್ರೆಂಡ್ಸ್ ಹೆಂಗೆ ಅಂತ. ಯಾರಿಗೆಲ್ಲ ಈ ತರ ಅನುಭವ ಆಗಿದೆ ಕಮೆಂಟ್ ಅಲ್ಲಿ ತಿಳಿಸಿ.
ಈ ಥರ ಜಾರೆಲ್ಲ ಮೋಸ್ಟ್ಲಿ ಹಂಗೆ ಆಗುತ್ತೆ.
ರಾಗಿ ರೊಟ್ಟಿ ಕಾಯಿ ಚಟ್ನಿ ಇವತ್ತಿನ ಬ್ರೇಕ್ಫಾಸ್ಟ್ ಈ ರೀತಿ ಸೂಪರ್ ಡೂಪರ್ ಆಗಿ ಬಂದಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನಗೆ ಹಿಂದಿನ ಕಾಲ ಅಂತಂದರೆ ನಮ್ಮಮ್ಮರ ಕಾಲದಲ್ಲಿ ಅಥವಾ ನಮ್ಮಮ್ಮರಮ್ಮ ಆ ಥರ ಅವ್ರ ಕಾಲದಲ್ಲೆಲ್ಲ ಅದನ್ನು ಕೈಯಲ್ಲಿ ತೊಟ್ಟಿ ಮಾಡ್ತಿದ್ದರಲ್ಲ ಈ ಒಂದು ರಾಗಿ ರೊಟ್ಟಿ, ಅದು ಆ ಒಂದು ರಾಗಿ ರೊಟ್ಟಿ ಮಾಡಿದ್ರೆ ಲೈಫಲ್ಲಿ ತಿಂದ್ರೆ ನನಗೆ ಜ್ಞಾಪಕನೇ ಇಲ್ಲ. ಈ ರೀತಿ ಮಾಡಿರೋದ್ರಿಂದ ನಾನು ಕೂಡ ಎರಡರಿಂದ ಮೂರು ರಾಗಿ ರೊಟ್ಟಿ ತಿಂದಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟಿಫುಲ್ಲಾಗಿ ಬಂದಿತ್ತು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ಈ ಒಂದು ಕಾಯಿ ಇದೆ ಅಲ್ವಾ, ಈ ಒಂದು ಕಾಯಿ ಇದೆ ಅಲ್ವಾ, ಆ ಕವರಲ್ಲಿರೋಂಥದ್ದು ಕಾಯಿ. ಇದು ಬಂದು ಯಾವ ಕಾಯಿ ಗೊತ್ತಾ? ಅವರೆಕಾಯಿ. ಅವರೆಕಾಯಿನ ಸುಲಿಬೇಕು ಫ್ರೆಂಡ್ಸ್. ಮೂರು ದಿನ ಆಯ್ತು ತೊಗೊಂಬಂದು. ಪಾತ್ರೆಗಳೆಲ್ಲ ಪೆಂಡಿಂಗ್ ಬಿದ್ದಿದ್ದಾವೆ, ತೊಳಿಬೇಕು. ಫಸ್ಟ್ ಕಾಯಿನ ಸುಲಿದ್ಬಿಟ್ಟು ನೆಕ್ಸ್ಟು ಏನು ಮಾಡ್ತೀನಿ ಅಂತಂದರೆ ಪಾತ್ರೆಗಳನ್ನ ತೊಳೆಯೋಂಥದ್ದು ಪ್ರೋಗ್ರಾಮ್ ಇದೆ ನನಗೆ. ಓಕೆ, ರಾಗಿ ರೊಟ್ಟಿ ಮಾಡಿದ್ದೆ ತುಂಬ ದಿನಗಳ ನಂತರ. ಈಗೊಂದು ಹದಿನೈದು ದಿನದನೋ ಅನ್ಕೊತಾನೆ ಇದ್ದೆ ರಾಗಿ ರೊಟ್ಟಿ ಮಾಡಬೇಕು, ರಾಗಿ ರೊಟ್ಟಿ ಮಾಡಬೇಕು ಅಂತ. ನೀವು ನೋಡ್ಬೋದು ಇಲ್ಲಿ ನಾನು ಇವತ್ತು ರಾಗಿ ರೊಟ್ಟಿ ಮಾಡಿದ್ದೀನಿ. ರಾಗಿ ರೊಟ್ಟಿ ಹಾಗೆ ಇದೆ ಫ್ರೆಂಡ್ಸ್, ಚೆನ್ನಾಗಿತ್ತು ರಾಗಿ ರೊಟ್ಟಿ ಕಾಯಿ ಚಟ್ನಿ, ಪುಡಿ ಕೊಬ್ಬರಿ ಚಟ್ನಿ ಮಾಡಿದ್ದಂಥದ್ದು ಹಾಗೆ ಇದೆ. ಇದರಲ್ಲಿ ಅನ್ನ ಇದೆ, ಸಾಯಂಕಾಲಕ್ಕೆ ಮಾಡೋದು ಬೇಡ, ಇದ್ರೆ ಬಿಸಿ ಮಾಡ್ಕೊಂಡು ಊಟ ಮಾಡೋಂಥದ್ದು. ದೊಡ್ಡ ಕುಕ್ಕರಲ್ಲಿ ಇಷ್ಟಿಷ್ಟೇ ಮಾಡಿದರೆ ಸುಮ್ಮನೆ ಗ್ಯಾಸ್ ಎಳ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಸಾಯಂಕಾಲಕ್ಕೂ ಸೇರಿಸಿ ಈಗ ಮೂರು ನಾಲ್ಕು ದಿನದಿಂದ ಹಂಗೆ ಮಾಡ್ತಾಯಿದ್ದೀನಿ. ಅದೆಲ್ಲ ಬಿಸಿ ಮಾಡ್ಕೊಂಡ್ರೆ ಸೇಮ್ ಫ್ರೆಶ್ ಆಗಿ ಮಾಡಿದಾಗ ಹೆಂಗಿರುತ್ತೆ ಹಂಗಿರುತ್ತೆ. ನಾನು ಫ್ರಿಜ್ಜಲ್ಲಿ ಏನು ಇಡೋದಕ್ಕೆ ಹೋಗೋದಿಲ್ಲ, ಅದೇನು ಓವರ್ ನೈಟ್ ಮಿಕ್ಕಿರಲ್ಲ. ಇವಾಗ ಮಾತ್ರ ಸ್ವಲ್ಪ ಜಾಸ್ತಿ ನಾನೇ ಮಾಡಿರೋಂಥದ್ದಲ್ವ, ಹಾಗಾಗಿ ಫ್ರೆಂಡ್ಸ್ ಇವಾಗ ಈ ರಾಗಿ ರೊಟ್ಟಿ ಇದೆ, ಸಾಯಂಕಾಲಕ್ಕೆ ಅವರೆಕಾಳು ಸಾರು ಮಾಡಬೇಕು. ಅವರೆಕಾಳು ಸಾರು ಮಾಡೋದಕ್ಕೋಸ್ಕರ ನಾನು ಅವರೆಕಾಳನ್ನ ಸುಲಿಬೇಕಾಗುತ್ತೆ. ಇವಾಗ ಸ್ವಲ್ಪ ದೋಸೆಗೆ ನೆನಾಕನ ಅಂತ ತಿಂಕು ನೋಡೋಣ. ಫಸ್ಟು ದೋಸೆ ನೆನಾಕ್ಬಿಡ್ತೀನಿ, ಓಕೆನಾ?
ಸೊಸೈಟಿ ಅಕ್ಕಿನ ಯೂಸ್ ಮಾಡಿಕೊಂಡು ನಾನು ದೋಸೆ ಮಾಡೋವಂಥದ್ದು ಫ್ರೆಂಡ್ಸ್. ದೋಸೆ ಹಿಟ್ಟಿನ ಬ್ಯಾಟರ್ ಏನಿದೆ ಅಲ್ವಾ, ಅದನ್ನು ಕೂಡ ತಂದು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಒಂದು ಸಲ ಮಾಡಿದಂಥದ್ದು. ಯಾಕೋ ಅದು ನಂಗೆ ಅಷ್ಟಾಗಿ ಸರಿ ಅನಿಸ್ಲಿಲ್ಲ. ನಾನು ಅವತ್ತು ಮಾಡಿದ್ದೆ ಲಾಸ್ಟು ದೋಸೆ ಅನ್ನೋ ಒಂದು ಆಪ್ಷನ್ಗೆ ಹೋಗ್ತಾನೇ ಇಲ್ಲ ನಾನು. ಈ ದೋಸೆ ಮಾಡಬೇಕು ಬಿಡಬೇಕು ಅಂತೇಳಿ ಮರ್ತೇ ಹೋದಂಗೆ ಆಗ್ಬಿಡ್ತು. ಈ ದೋಸೆ ಮಾಡಿ ತುಂಬ ದಿನ ಆಯ್ತಲ್ಲ ಅಂತೇಳಿ ಅಕ್ಕಿನ ನೆನಾಕ್ತಾ ಇರೋಂಥದ್ದು. ಸೊಸೈಟಿಯಿಂದ ತಂದಿರೋಂಥ ಅಕ್ಕಿನ ನಾನು ಸಾಣೆ ಮಾಡಿ, ಅಂದರೆ ಅದನ್ನು ನೀಟ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಅನಿಸುತ್ತೆ, ಫ್ರೆಶ್ಶಾಗೂ ಇರುತ್ತೆ, ನೀಟಾಗೂ ಇರುತ್ತೆ. ಅವರು ಕೂಡ ನೀಟಾಗಿ ಮಾಡಿರ್ತಾರೆ. ಬಟ್ಟು ತುಂಬ ದಿನಗಳ ಕಾಲ ಸ್ಟೋರೇಜ್ ಆಗಿರುತ್ತಲ್ಲ, ಹಾಗಾಗಿ ಸ್ಟೋರ್ ಆಗಿರುತ್ತೆ ಅಂತೇಳಿ ಏನೋ ಗೊತ್ತಿಲ್ಲ. ಅಷ್ಟಾಗಿ ನನಗೆ ಅದು ಇಷ್ಟ ಆಗಲಿಲ್ಲ ಪರ್ಟಿಕ್ಯುಲರಾಗಿ ಮನ್ ನನ್ನ ಒಂದು ಓನ್ ಒಪಿನಿಯನು. ಮೋಸ್ಟ್ಲಿ ಅದು ಕೆಲ್ಸಕ್ಕೆ ಹೋಗ್ತಾರಲ್ವ, ಕೆಲ್ಸಕ್ಕೆ ಹೋಗೋದು ಅಥವಾ ಮನೆಯಲ್ಲಿ ಬ್ಯುಸಿ ಇದ್ದಂಥ ಟೈಮಲ್ಲಿ ಮಕ್ಕಳು ಬೇಗ ಅರ್ಲಿ ಮಾರ್ನಿಂಗ್ ಸ್ಕೂಲಿಗೆ ಹೋಗೋಂಥವ್ರು ಇರ್ತಾರೆ, ಚಿಕ್ಕ ಪುಟ್ಟ ಮಕ್ಳುಗಳು, ಅಂಥ ಒಂದು ಮನೆಯಲ್ಲಿ ಬ್ಯುಸಿ ಲೈಫಿಗೆ ಅದು ಹೆಲ್ಪ್ ಆಗ್ಬೋದು. ನಾನು ಮನೆಯಲ್ಲಿ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿನ ಯೂಸ್ ಮಾಡಿಕೊಂಡು ನಾನು ದೋಸೆಗೆ ನೆನೆಹಾಕ್ತಾ ಇರೋಂಥದ್ದು. ಇವಾಗ ಅದನ್ನು ಒಂದರಿಂದ ಎರಡು ಸಲ ಅಥವಾ ಮೂರು ಸಲ ನಾನು ವಾಶ್ ಮಾಡಿ ಇದನ್ನು ನೆನೆಹಾಕೋಂಥದ್ದು ಫ್ರೆಂಡ್ಸ್. ಇದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಮೆಂತ್ಯನ ಹಾಕಿದ್ದೀನಿ. ಅವಲಕ್ಕಿನ ನಾನು ಲಾಸ್ಟಿಗೆ ಹಾಕೋವಂಥದ್ದು ಫ್ರೆಂಡ್ಸ್.
ಹೇಳ್ದೆ ಇನ್ನೊಂದ್ಸತಿ ಹೇಳು.
ಈಗ ನಾನು ಸಣ್ಣ, ಇವಳು ಸಣ್ಣಳಿದ್ದಾಗಿಂದ ನಾನು ಮಾಡಿ ಮಾಡಿ ಸಾಕಾಗೋಗಿದ್ದೀನಲ್ವಾ. ಇವಾಗ ಇವಳು ಏನೋ ಹೇಳ್ತಾಳೆ ನೋಡಿ, ಇವಳು ಹೆಂಗ್ ಗ್ರೇಟ್ನೆಸ್ ತಗೊಂತಾಳೆ ಅಂತ ಗೊತ್ತಾಯ್ತಾ?
ಈ ಕಡೆ ಬಾ, ಈ ಕಡೆ ಫೋಕಸ್ ಇಲ್ಲ.
ಹಾ, ಹೆಂಗ್ ತೋರ್ಸ್ಕೊಂತಾಳೆ ಇವಳು ಒಳ್ಳೇದೆಲ್ಲ ಅವಳ ಲೋಗಲ್ಲಿ ಹಾಕೊಂತಾಳೆ, ನನ್ನ ಲೋಗಲ್ಲೂ ಇವಳು ಒಳ್ಳೇದನ್ನ ತರ್ಸ್ಕೊಂತಾಳೆ. ಹಾ, ಇವಳು ಏನ್ ಹೇಳಿದ್ಲು ಅಂದ್ರೆ ಎಲ್ಲ ಅಳ್ಬಿಟ್ಟಿದೆ, ಹಂಗೆ ಹಿಂಗೆ ಎಲ್ಲ ನೀಟ್ ಮಾಡ್ತೀನಿ ಹರಡ್ತಾಳೆ ಅಂದ್ಲು.
ಹ್ಞೂ
ನಾನು ಸಣ್ಣ ಎಲ್ಲ ನಾನು ನೀಟ್ ಮಾಡ್ತೀನಿ, ಇವಳು ನಮ್ಮಮ್ಮ ಅಲ್ಲಿ ಇಲ್ಲಿ ಇಕ್ತಾಳೆ ಅಂದ್ಲು.
ಹಾಂ ಏನು ಹ್ಞೂ ಹ್ಞೂ ಇವಳು ಪವಳು ಅಂತ ಅನ್ಲಿಲ್ಲಮ್ಮ. ಹ್ಞೂ ಹ್ಞೂ ಯಾಕೆ ಹಿಂಗೆ ಅಲ್ಟಿದ್ಯಾ ಅಂತ ಅಂದಿದ್ದೆ ಅಷ್ಟೇ.
ಆದ್ರೆ ಅದರರ್ಥ ಅದು ಹಂಗೆ. ಅದಕ್ಕೆ ಅದಕ್ಕೆ ನಾನಂದೆ ಅದಕ್ಕೆ ನಾನಂದೆ ನಾನು ಇವಳು ಸಣ್ಣಳಿದ್ದಾಗಿಂದ ಎಲ್ಲ ಮಾಡಿ ಮಾಡಿ ಸಾಕಾಗಿದೆ ನನಗೆ, ಇನ್ನು ನೀನು ಮಾಡೋ ಕೆಲಸದ ನೀನು ಮಾಡ್ಕೊ ನೀಟು.
ನೀ ಹೇಳೋದ್ರೆ ಹೆಂಗೆ ಹೇಳ್ತೀಯ?
ಅದನ್ನ ವ್ಲಾಗಲ್ಲಿ ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು, ಮುಗ್ದೊಂದ್ಸಲ ಹೇಳು ಅಂತ ಕ್ಯಾಪ್ಚರ್ ಮಾಡ್ತಾಳೆ. I hate you. ನೀನು ನನ್ನ ಮಗಳೇ ಅಲ್ಲ.
ಇದು ಎಷ್ಟನೇ ಸತಿ ಹೇಳ್ತಿರೋದು ಹೇಳು ಬ್ಲಾಗಲ್ಲಿ?
ದಿನ ನಾವು ಹೇಳ್ತೀನಿ, ನನಗೆ ಹಂಗೆ ಖುಷಿ ಆಗುತ್ತೆ ನೀನು ಹೇಟ್ ಮಾಡಿದಾಗ.
ಯಾಕೆ? ಅಯ್ಯೋ ದೇವ್ರೆ, ನೋಡಿ ಗಾಯ್ಸ್,
ಇವಳೆಲ್ಲ ನೀಟ್ ಮಾಡ್ಕೊಂಬರ್ತಾಳೆ ಅಂತ ಬರೀ ನೀಟ್ ಮಾಡ್ಕೊಂಡು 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 ಇಷ್ಟು ನೀಟ್ ಮಾಡ್ಕೆ ಏನು ಸಿಕ್ತು, ಏನು ಸಿಕ್ತು?
ಕಬಡ್ ತರಿಸ್ತೀನಿ, ಯಾವಾಗ ಗೊತ್ತಾಗತ್ತೆ. ನೀನೇ
ಏನ್ ಮಾಡಿದೀನಿ ನಾನು ಕಬಡ್ಡಿಲಿ?
ಹಂಗಿಟ್ಟಿ ನೋಡಿ ಗಾಯ್ಸ್, ನಾನು ಎಷ್ಟು ಚೆನ್ನಾಗಿ ಜೋಡಿಸಿದ್ದೀನಿ ಇಲ್ಲಿ ನೋಡಿ.
ಉಗುಳಿ ಅವ್ರು ಇಲ್ಲ ಅಂತ ಹೇಳ್ತಾಳೆ ನೋಡಿ ಹೆಂಗಿದ್ದಾಳೆ ಫ್ರೆಂಡ್ಸ್. ಇದೆಲ್ಲ ಒಗೆಯೋದು, ಇವರು ಒಗೆಯೋದನ್ನ ನೀಟಾರನ ಮಾಡಿರ್ತಾರ ಹೇಳಿ. ಇವಳು ಹೇಳ್ತಾಳೆ ಯಾರಾದ್ರೂ ಒಗ್ ಒಗೆಯಂತ ವಸ್ತುನ ನೀಟಾಗಿ ಮಡ್ಚಿ ಇಡ್ತಾರ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಇಡ್ಬೇಕಿತ್ತಿಲ್ಲ, ಬಾತ್ರೂಮಲ್ಲಿ ಇಡಬೇಕಾಗಿತ್ತು ಆ ಬಟ್ಟೆಗಳು. ಅದನ್ನು ಅಂದರೆ ಡೈಲಿ ಯೂಸ್ ಮಾಡಿರೋಂಥದ್ದು, ವ್ಲಾಗಿಗೆ ಹಾಕೊಂಡು ನಾನು ಯೂಸ್ ಮಾಡಿರೋಂಥ ಬಟ್ಟೆ ಅವು. ಅವು ನಾವು ಸುಮ್ಮನೆ ಒಂದ್ಸಲ ಒನ್ ಡೇ ಫುಲ್ ಹಾಕಿರ್ತೀನಿ ಅಷ್ಟೇ, ಅವನು ಹಾಗೆ ಇಟ್ಟಿದ್ದೀನಿ. ಇವಳು ಏನು ಹೇಳ್ತಾಳೆ ಅದು ಹಂಗೆ ಫುಲ್ ಮಾಡಿಡು ಅಂದ್ಲು. ಅದು ನಾನು ವಿಸ್ತರಿಸಲೇಬೇಕಿದ್ದು. ನಾನು ಇದನ್ನ ಕ್ಲಿಯರ್, ಈ ಡೌಟನ್ನ ಕ್ಲಿಯರ್ ಮಾಡಲೇಬೇಕು. ನನಗೂ ಹರ್ಟ್ ಆಗುತ್ತೆ, ನನಗೂ ಮನಸ್ಸಿದೆ. ಇನ್ನೊಂದು ಏನು ಗೊತ್ತಾ, ನಾನು ಏನಕ್ಕೆ ಹಂಗೆ ಮರ್ಚಿಟ್ಟಿದ್ದೀನಿ ಅಂದರೆ ಆ ಒಂದು ಜಾಗದಲ್ಲಿ ಮಾತ್ರ ಇಟ್ಟಿರೋಂಥದ್ದು. ಬೇಕಿದ್ರೆ ಬಂದು ತೋರಿಸ್ದೆ ನೀಟಾಗಿ ನೋಡಿ. ಈ ಒಂದು ಬಟ್ಟೆನ ಅವಳು ಹೇಳ್ತಾ ಇರೋದು, ಇದೇ ವಾಶ್ ಮಾಡೋ ಬಟ್ಟೆ, ಇದಿಷ್ಟು ವಾಶ್ ಮಾಡೋದು, ಅದರಿಂದ ಇರೋದು ವಾಶ್ ಮಾಡೋದೇನಲ್ಲ, ಇದು ವಾಶ್ ಮಾಡೋದು, ಇದು ಇದಿಷ್ಟು ವಾಶ್ ಮಾಡೋಂಥದ್ದು ಅಷ್ಟೇನೆ. ನಾನು ಇಲ್ಲೆಲ್ಲ ಏನು ಅಳ್ಳಿಲ್ಲಲ್ಲ, ಬಂದ್ಬಿಟ್ಲಂಗೆ ಹೇಳಕ್ಕೆ. ಒಂದ್ಸಲ ನನಗೆ ಏನು ಗೊತ್ತಾ ಫ್ರೆಂಡ್ಸ್, ನಾನು ನಂದು ಹೇಳ್ತೀನಿ ಇವಾಗ.
ಏನು ಅಂದರೆ ಒಂದ್ಸಲ ಮೈ ಮೇಲೆ ಹಿಂಗೆ ಹಾಕಿದ್ಮೇಲೆ ಅದು ಒಂದು ಅರ್ಧ ಗಂಟೆನೇ ಆಗಿರಲಿ, ನನಗೆ ಮತ್ತೆ ಫೋಲ್ಡ್ ಮಾಡಿ ಇಟ್ಟು ನೆಕ್ಸ್ಟ್ ಟೈಮ್ಗೆ ಹಾಕಬೇಕು ಅಂತ ಅನ್ಸೋದಿಲ್ಲ. ಅದು ಎಂಥದ್ದೇ ಆಗಿರಲಿ. ಅದು ಹೆಂಗೆ ಅಂತಂದರೆ ಅದು ನೀರಲ್ಲಿ ಎದ್ದು ಸೋಪ್ ಹಚ್ಚಿ ನೀರಲ್ಲಿ ಎದ್ದು ವಾಶ್ ಮಾಡಿ ಸಿಂಪಲಾಗಿ ಹಾಕ್ಲೇಬೇಕು. ಅದು ಜಾಸ್ತಿ ಗ ಗಲೀಜಾಗಿಲ್ಲ ಕೊಳೆ ಆಗಿಲ್ಲ ಅಂದ್ರೂ. ಜಾಸ್ತಿ ಗಲೀಜಾಗಿತ್ತು ಅಂದರೆ ಹ್ಯಾರ್ ನಾನು ಕೂಡ ರ್ಯಾಶ್ ಆಗಿ ಹ್ಯಾಂಡ್ ವಾಶ್ ಮಾಡ್ತೀನಿ, ಆಯಿತಾ? ಹಾಗೆ ನನ್ನ ಪಾಲಿಸಿ. ಮೈ ಮೇಲೆ ಒಂದೊಂದು ಒಂದೊಂದು ಸಲಕ್ಕೆ ಹಾಕೊಂಡಿರ್ತೀನಿ, ಒಂದೊಂದು ಅವರ್ ಟೂ ಅವರ್ ಈ ಥರ ಹಾಕೊಂಡಿರ್ತೀನಿ, ವ್ಲಾಗ್ ಮಾಡೋಕ್ಕೋ ರೀಲ್ಸ್ ಮಾಡೋಕ್ಕೋ. ಅದು ಹಾಗೆ ನಾನು ಮಾಮೂಲಿ ವಾಶ್ ಮಾಡೋಂಥ ಬಟ್ಟೆ ಜೊತೆಗೆ ಹಿಂಗೆ ಇಟ್ಬಿಡಲ್ಲ ಜೋಡಿಸಿ. ಅದನ್ನು ನಾನು ವಾಶ್ ಮಾಡಿ ನಾನು ಮತ್ತೆ ಮಡ್ಚಿಕ್ಕಂಥದ್ದು. ಇಲ್ಲ ಇಟ್ಟರೆ ಮೆಸಿ ಮೆಸಿ ಆಗುತ್ತೆ, ಅಥವಾ ಬಾತ್ರೂಮಲ್ಲಿ ಇಟ್ಟರಲ್ಲಿ ಸುಮ್ಮನೆ ಚೆನ್ನಾಗಿರೋ ಬಟ್ಟೆಗಳನ್ನ ಎಲ್ಲ ಡೈಲಿ ಯೂಸ್ ಬಟ್ಟೆ ಜೊತೆಗೆ ಹಾಕಿರೋ ಸ್ವಲ್ಪ ಇದಾಗುತ್ತೆ. ಅಂದರೆ ಚೆನ್ನಾಗಿರೋ ಅಂಥ ಬಟ್ಟೆ, ಎಲ್ಲಾದರೂ ಹೊರಗಡೆ ಹೋಗಿ ಬರೋ ಅಂಥ ಬಟ್ಟೆ ನಾನು ಅಲ್ಲಿ ಹಾಕಿಲ್ಲ, ನಾನು ಇಲ್ಲೇ ಕಬೋರ್ಡಲ್ಲಿ ಹೀಗೆ ಇಟ್ಟಿದ್ದೀನಿ. ಏನು ತಪ್ಪು ಇದರಲ್ಲಿ? ಇವತ್ತು ನಂದು ನನ್ನ ಮಗಳದು ವಾಗ್ವಾದ, ಮನೆ ಕ್ಲೀನಾಗಿರಲ್ಲ, ಬಟ್ಟೆ ಮೆಸ್ಸಿಯಾಗಿರುತ್ತೆ, ಈ ಟೇಬಲ್ಲು ಗಲೀಜಾಗಿರುತ್ತೆ.
ಏನು ಬಂದಿಲ್ಲಪ್ಪ.
ಆಗುತ್ತೆ ಫ್ರೆಂಡ್ಸ್. ಮನೇಲಿ ಮನುಷ್ಯರಿದ್ದಾರೆ ಅಂದರೆ ಸಣ್ಣ ಮಕ್ಕಳೇ ಗಲೀಜು ಮಾಡಬೇಕು ಅಥವಾ ಸಣ್ಣ ಮಕ್ಕಳೇ ಮನೆ ಅಳ್ಬೇಕು ಅಂತ ಇರಲ್ಲ. ಅದರಲ್ಲೂ ನಾವು ನಾರ್ಮಲಾಗಿ ಬರೀ ಲೈಫ್ ನಡೆಸ್ಕೊಂಡು ಹೋಗ್ತಾ ಇಲ್ಲ ನಾವು, ಆಯಿತಾ? ನಾವು ವ್ಲಾಗ್ ಮಾಡ್ತಾ ಇರೋದು. ವ್ಲಾಗಿಗೋಸ್ಕರ ಒಂದು ಮೇಕಪ್ ಪ್ರಾಡಕ್ಟ್ ತಂದು ಇಲ್ಲಿ ಇಡಬೇಕಾಗುತ್ತೆ, ಒಂದು ಮೇಕಪ್ ಪ್ರಾಡಕ್ಟ್ ತಂದು ಇನ್ನೊಂದು ಕಡೆಗೆ ಇಡಬೇಕಾಗುತ್ತೆ, ಹಾಂ ಒಂದು ಬಾಚಣಿಗೆ ತಂದು ಇನ್ನೆಲ್ಲೋ ಇಡಬೇಕಾಗುತ್ತೆ, ಈ ಕ್ಲಾತ್ ಬಿಟ್ಟು ಇನ್ನೊಂದು ಕ್ಲಾತ್ನ ಎಲ್ಲೋ ಎಮರ್ಜೆನ್ಸಿ ಟೈಮಿಗೆ ಸರಿಯಾಗಿ ನಾವು ಅಲ್ಲಿ ಒಂದು ಡ್ಯೂಟಿಗಿಂತ ಹೆಚ್ಚಾಗಿ ನಾವು ಇದನ್ನು ನಾವು ಮೇಂಟೈನ್ ಮಾಡುವಾಗ ಅವೆಲ್ಲ ಸಣ್ಣ ಪುಟ್ಟ ಸೀಲಿ ಇದ್ದವನ್ನು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಕೆಲಸಗಳು ಕಾರ್ಯಗಳು ಜಾಸ್ತಿನೇ ಆಗುತ್ತೆ. ಈಗ ನೋಡಿ, ನಾನು ತಂದು ಮೂರು ದಿನ ಆಗೋಯ್ತು, ಅವರೆಕಾಳನ್ನ ಸುಲ್ದೇ ಇಲ್ಲ. ಯಾರಿಗೆ ಹೇಳ್ಕೊಳ್ಳಿ? ನಮ್ಮ ಮನೆಗೆ ಯಾರು ಅಜ್ಜ ಅಜ್ಜಿ ಹತ್ತಿರದವ್ರು ಯಾರಿಲ್ಲ, ನಾವೇ ಇರೋದು. ನಾನೇ ಅವರೆಕಾಳು ಸುಲಿಬೇಕು, ನಾನೇ ಇಚ್ಕೋರೆ ಬೇಳೆ ಮಾಡಬೇಕು, ನಾನೇ ಸಾಂಬಾರು ಮಾಡಬೇಕು, ನಾನೇ ದೋಸೆ ಬೇಕು, ಅದನ್ನು ನಿಮ್ಮ ಜೊತೆ ಅಪ್ಲೋಡ್ ಮಾಡಿ ತೋರಿಸ್ಬೇಕು ನಾನು ವೀಡಿಯೋ ಮಾಡಿ, ಓಕೆನಾ? ಇಷ್ಟೆಲ್ಲ ಇರುವಾಗ ನಾನು ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ನನಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ, ನನಗೆ ಹೆಡ್ಡೇಕು, ನಂಗೆ ಹಾಗೆ, ನಂಗೆ ಹೀಗೆ, ನಂಗೆ ರೆಸ್ಟ್ ಬೇಕು ರೆಸ್ಟ್ ಬೇಕು. ಅಷ್ಟು ಸ್ಟ್ರೈನ್ ಇದ್ರೂ ನಾನು ವ್ಲಾಗ್ ನಿಲ್ಸಲ್ಲ, ಯಾಕಂದರೆ ಅಂಥ ಗಟ್ಟಿ ಜೀವ ನಂದು. ಅಷ್ಟೂ ನನಗೆ ಸ್ಟ್ರೈನ್ ಇದ್ರೂ ನಂಗೆ ವ್ಲಾಗ್ ನಿಲ್ಸೋಕೆ ಇಷ್ಟ ಇಲ್ಲ. ಅದು ಇರುತ್ತೆ ಮಾಮೂಲಿ, ಒಂದು ಅರ್ಧ ಗಂಟೆ ಸುಧಾರಿಸ್ಕೊಳ್ಳೋದು ಮತ್ತೆ ಎದ್ದೇಳೋದು, ಒಂದು ಅರ್ಧ ಗಂಟೆ ಸುಧಾರಿಸ್ಕೊಳ್ಳೋದು ಮತ್ತೆ ಎದ್ದೇಳೋದು, ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋದು. ಏನು ಕಂಟೆಂಟ್ ಕೊಡ್ಬೋದು, ನನ್ನ ಮನೇಲಿ ಏನು ಸಾಧ್ಯನೋ, ನನ್ನ ಕೈಲಿಂದ ಏನು ಸಾಧ್ಯನೋ ಅದನ್ನು ಮಾಡ್ತಾ ಇದ್ದೀನಿ ಹಾಂ ಅಷ್ಟೇ. ಅವೆಲ್ಲ ಇದ್ದಿದೆ. ಬರೀ ಲೈಫ್ನಷ್ಟೇ ನಾವು ಲೀಡ್ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಕಾರ್ಯ ಕೆಲಸ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇಲ್ಲ, ಅಥವಾ ಇನ್ನೊಂದು ಇನ್ನೊಂದು ನಾವು ಏನು ವ್ಲಾಗ್ ಮಾಡ್ತಾ ಇಲ್ಲ ಅಂತ ಅಂದರೆ ಮನೆ ನೀಟ್ ಮಾಡಿ ಕನ್ನಡಿ ಮಾಡಿ ಇಡ್ಬೋದು. ನಾನು ಅಲ್ಗೂ ಹಂಗೆ ಇದೆ. ಏನು ಹೇಳಿದ್ಲು ಅಂದರೆ, ಇಲ್ಲಿ ಬಾಚಣಿಗೆ ಇತ್ತು, ಒಂದು ಲಿಪ್ಟಿಕ್ ಇತ್ತು, ಆಮೇಲೆ ಈ ಒಂದು ಬುಕ್ಕು ಇಲ್ಲಿ ಅಲ್ಲಿ ಇತ್ತು, ಅಷ್ಟು ಅಷ್ಟಕ್ಕೆ ಇನ್ನೇನು ಮೆಸ್ಸಿ ಆಗಿಲ್ಲ. ತೀರಾ ನಾನು ನನ್ನ ಮಗಳು ಅಕ್ಕ ತಂಗಿ ಅಕ್ಕ ತಂಗಿ ಥರ ಎಲ್ಲ ನಾವು ಜಗಳ ಆಡ್ತೀವಿ ಜಾಸ್ತಿ, ಜಗಳ ಜಗಳ ಆಡೋದು ಜಾಸ್ತಿ ಆಗ್ಬಿಟ್ಟಿದೆ ಈಗ ಈಗೀಗ ಆಗ್ಬಿಟ್ಟಿದೆ ಅದೆಲ್ಲ.
ಅಯ್ಯೋ ದೇವ್ರೇ,
ಇನ್ನ
ಕತೆ ನಿಂದು ಕತೆ ಕತೆ.
ಬಾ ಅವರೇ ಕಸಿನ.
ಹ್ಞೂ
ಇವಳು ಈ ಗೊಸ್ಲಿ ಜೊತೆಗೆ ನಾನು ಬೇಯೋದೇನು ಸುಮ್ಮನೆ ಬಂದಿಲ್ಲ ಫ್ರೆಂಡ್ಸ್. ಇವಳು ಮುಂಚೆಲ್ಲ ಹಿಂಗೆ ಆಟ ಆಟ ಆಡಿಸ್ತಿರ್ಲ, ಕಾಟ ಕೊಡ್ತಾರೆ. ಇವಾಗ ಇವಾಗ ಜಾಸ್ತಿ ಮಾಡ್ಬಿಟ್ಟಾಳೆ ಈ ಗೊಸ್ಲಿ.
ಇವಾಗ ಇವಾಗ ಅಂದರೆ ಯಾವಾಗ?
ಈಗೀಗ ಒಂದು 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 ವರ್ಷ ಎರಡು ವರ್ಷದಿಂದ.
ನಾನು ಈಗ ಈಗ ನನ್ನ ಮನೆಯಿಂದ ನಾನು ಅನ್ತಿದ್ದೀನಿ.
ಹಳ್ಳಿ ಹಳ್ಳಿಲಿದ್ದಾಗ ಎಷ್ಟು ಕಾಟ ಕೊಡೋಳು ಗೊತ್ತಾ, ಎಷ್ಟು ಅಳೋಳು ಗೊತ್ತಾ. ಇವತ್ತಿಗೂ ಒಂದು ವೀಡಿಯೋ ಇದೆ, ನಾನು ಅಪ್ಲೋಡ್ ಮಾಡಿಲ್ಲ. ಸುಮ್ಮನೆ ಕೂತ್ಕೊಂಡು ಊಟ ಮಾಡ್ತಿರ್ಲಿಲ್ಲ, ಹಾಲು ಕುಡಿತಿರ್ಲಿಲ್ಲ, ಕಾ ಟೀ ಕುಡಿತಿರ್ಲಿಲ್ಲ, ಜ್ಯೂಸ್ ಕುಡಿತಿರ್ಲಿಲ್ಲ, ಹಣ್ಣು ತಿಂತಿರ್ಲಿಲ್ಲ.
ಏನು ಊಟ ನಾನು ಅಡುಗೆ ಮಾಡಿದ್ದಲ್ಲ ಹಂಗೆ ಬಿದ್ದಿರೋದು, ಏನಂದರೆ ಏನಿಲ್ಲ. ಅವಾಗ ಏನು ನನ್ನ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ನನ್ನ ಮಗಳು ಹಿಂಗೆ ಅಳ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್, ಹೆಂಗೆ ಅಳ್ತಾಳೆ, ಹಾಂ ನನ್ನ ಮಗಳು ಅಳ್ತಾ ಇದ್ದಾಳೆ, ಯಾರಾದರೂ ಸಮಾಧಾನ ಮಾಡಿ, ಯಾರಾದರೂ ಬುದ್ಧಿ ಹೇಳಿ ಇವಳಿಗೆ ಅಂತೆಲ್ಲ ನಾನು ಗೋಳಾಡ್ಬಿಟ್ಟಿದ್ದೀನಿ. ಅದ್ರದ್ದು ಇನ್ನೂ ಇದೆ ವೀಡಿಯೋ ಗೊತ್ತಾ. ಆವಾಗಿನಂಥ ಟೈಮಲ್ಲಿ ಯಾರೋ ನನ್ನ ಮಗಳಿಗೆ ಯಾರು ಬುದ್ಧಿನೂ ಹೇಳಿಲ್ಲ, ಅವಳು ಸರಿನೂ ಹೋಗ್ಲಿ ಅಂತ ಟೈಮಲ್ಲಿ ನನಗೆ ಕಾಟ ಕೊಟ್ಬಿಟ್ಲು. ಇವಾಗ ನೆಟ್ಟಗಾಗಿ ಅವಳು ಒಂದು ಹಾ ಆ ಕಾಟ ಆ ತೊಂದರೆಗಳು ಒಂದೊಂದ್ಸಲ ನಡೀತಾ ಇರ್ತಾವೆ ವಾಗ್ವಾದ ಥರ. ಅವಾಗ ಅದನ್ನು ನಾನು ಫೇಸ್ ಮಾಡಿ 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 ನೋಡಿ ನಾನು ಹೆಂಗೆ ತೋರಿಸ್ತಾಳೆ, ನಿನ್ನೂ ತೋರಿಸ್ಕ ಹಂಗೆ ಸ್ವಲ್ಪ. ಅದನ್ನು ಫೇಸ್ ಮಾಡಿ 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 ಇಲ್ಲಿ ಬಂದು ನಿಂತು ಇವಾಗ ಪಕ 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 ಅಂತ ನಗ್ತಾಳೆ ನೋಡಿ ನೋಡಿ. ಮಾತಿ ಮುಂಚೆ ನಗ್ತಾಳೆ, ಅವಾಗ ಮಾತಿ ಮುಂಚೆ ಅಳೋದು. ಆಶೆಗೆ ಒಂದೇ ಚೌಟ್ ತಗೊಂಡು ಹಿಂಗೆ ಬಿಟ್ಟಿದ್ದೆ, ಇನ್ನೂ ಇನ್ನೂ ಐತೆ ಬರೆ ಇನ್ನ ಆಶೆಗೆ ಮೈ ಮೇಲೆ ಏನಿಲ್ಲ, ಸುಮ್ಮನೆ ಸಿಂಪಲ್ ಅಷ್ಟು ಕಾಟ ಕೊಡೋಳು, ಅಷ್ಟು ಯಾವಾಗ ನೋಡಿದ್ರು ಅಳೋದು, ಯಾವಾಗ ನೋಡಿದ್ರು ಏ ಅಂತ ಅಳ್ತಾನೆ ಇರೋಳು.
ಮಾಡ್ತದು.
ನಮಗೆ ನೋಡಿ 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 ಸಾಕಾಗೋಗ್ಬಿಡ್ತು. ಮನೇಲಿ ನಾವಿಬ್ರೇನೆ, ಇವಳಿಗೆ ಯಾರು ಬುದ್ಧಿ ಹೇಳೋರು, ನಾನು ಎಷ್ಟು ಅಂತ ಒಯ್ಕೊಳ್ಳಿ, ಹಿಂಗೆ ಹಿಂಸೆ ಆಗೋದು, ಹಿಂಗೆ ಕಾಟ ಕೊಡೋದು. ಚೌಟ್ ತಗೊಂಡು ಸುಮ್ಮನೆ ಹಿಂಗೆ ಠಪ್ಪರಂಗೆ ಬಿಟ್ಟಿದ್ದೆ, ಇಷ್ಟು ದೊಡ್ಡ ಬರೆ ಆಗ್ಬಿಟ್ಟಿದ್ದು. ಅದು ಇನ್ನೂ ಸ್ವಲ್ಪ ಹಂಗೆ ಇದೆ, ನಾನೇನು ಜೋರಾಗಿ ಹೊಡೆದಿಲ್ಲ, ಠಪ್ ಅಂತ ಹಿಂಗೆ ಬಿಟ್ಟಿದ್ದೆ ಅಷ್ಟೇ. ಅದು ಇನ್ನೂ ಇದೆ ಬರೆ ಬರೆ ಥರ ಬಿದ್ದುಬಿಟ್ಟಿದೆ. ಚೌಟ್ ಥರ ಚೌಟಿದೆ, ಯಾವ ಚೌಟು ಗೊತ್ತಾ, ರೌಂಡನ್ನು ಸಾರು ಬಿಡೋ ಚೌಟ್ ತಗೊಂಡು ಅಳ್ತೀಯ ಯಾವಾಗಲೂ ಅಳ್ತೀಯ ಅಂತ ಹಿಂಗೆ ಬಿಟ್ಟಿದ್ದೆ ಅಷ್ಟೇ. ಸುಮ್ಮನೆ ಟಚ್ ಆಗಿದ್ದಕ್ಕೇ ಅಷ್ಟು ಕಾಟ ಕೊಡೋಳು, ಅಷ್ಟು ದಿನ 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 ಅಳು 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 ಅಳು. ಏನೇನೋ ನೆನ್ಸ್ಕೊಳ್ಳೋದು ಅಳೋದು, ಏನೇನೋ ಫ್ರೆಂಡ್ಸು ಕಾಲೇಜಿಗೆ ಹೋಗ್ತಾರೆ ಅಂತ ಅದನ್ನ ನೆನ್ಸ್ಕೊಂಡು ಇನ್ನೇನೋ ಇರುತ್ತೆ ಮನೆಗೆ ಒಳ್ಳೆ ಸರಿ ಆಗ್ತಾ ನಂಗೆ ಒಳ್ಳೆ ಫುಡ್ಗಳು ಬಟ್ಟೆಗಳು ಮಕ್ಳು ಹಿಂಗೆ ಇರ್ತದಲ್ವ. ಹಾಗೆ ಇವಳು ಸುಧಾರಿಸಿದ್ದೇನು ಸುಮ್ಮನೆ ಅಲ್ಲ, ಮಕ್ಳು ಸಣ್ಣಳಿದ್ದಾಗ ಹೆಂಗೋ ಬೆಳೆದ್ಬಿಟ್ಲು, ಇವಾಗ ಒಂದು ಕಾಟ ಕೊಡ್ತಾಳೆ ಕೊಡ್ತಾಳೆ ಕೊಡ್ತಾಳೆ, ಒಂದೊಂದು ಸಲ ತಲೆ ಚಿಟ್ಟಿನಿಸ್ತಾಳೆ. ಬಾ
ಫ್ರೆಂಡ್ಸ್, ನಾನು ನಿಮಗೆ ಅವರೆಕಾಳು ರೆಸಿಪಿ ಅಂದರೆ ನಾನು ಯಾವ ರೀತಿ ಮಾಡ್ತೀನೋ ಸಾರು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಬಟ್ ಲೆಂತಿ ಆಗಿದೆ ಈ ವಿಡಿಯೋ ಅಂತ ಹೇಳ್ಬಿಟ್ಟು ಇದನ್ನು ಈ ವಿಡಿಯೋ ಮತ್ತೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ವ್ಲಾಗಲ್ಲಿ ಖಂಡಿತ ನಾನು ಅವರೆಕಾಳು ಸಾರು ಮಾಡಿರೋದನ್ನ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಅಪ್ಕಮಿಂಗ್.
ಬೇಜಾರಾಗಬೇಡಿ, ಕಂಟಿನ್ಯೂ ಆಗುತ್ತೆ ಈ ವ್ಲಾಗು.
ಗಾಯ್ಸ್, ನಾವು ಅವರೆಕಾಯಿ ಸುಲಿತೀವಿ ಇವಾಗ. ಓಕೆ.